ನಮಸ್ಕಾರ. ಇವತ್ತು ನಾವು ರಾಮಾಯಣದ ಒಂದು ಬಹಳ ಮುಖ್ಯವಾದ ಘಟ್ಟದ ಬಗ್ಗೆ ಮಾತಾಡೋಣ. ಸೀತಾ ಶೋಧ.
ಹೌದು.
ಮತ್ತೆ ಆ ಹಾದಿಯಲ್ಲಿ ಆದ ಮೈತ್ರಿಗಳು, ಘಟನೆಗಳು, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಚರ್ಚೆಗೆ ಆಧಾರ ಹನುಮಂತನ ಲಂಘನ, ಸೀತೆಗಾಗಿ ಶೋಧ ಅನ್ನೋ ಬರಹದ ಕೆಲವು ಭಾಗಗಳು.
ಸರಿ.
ಇದರ ಉದ್ದೇಶ ಅಂದ್ರೆ ರಾಮಾಯಣದ ಈ ಪ್ರಮುಖ ಘಟ್ಟವನ್ನ ಇನ್ನಷ್ಟು ಅರ್ಥ ಮಾಡ್ಕೊಳ್ಳೋದು. ಸರಿ, ಶುರು ಮಾಡೋಣ ಅಲ್ವಾ? ರಾಮ ಕಾಡಲ್ಲಿ ಸೀತೆಗಾಗಿ ಹುಡುಕ್ತಾ ಇದ್ದಾಗ ಮೊದಲು ಭೇಟಿಯಾಗೋದು ಹನುಮಂತ ಮತ್ತೆ ವಾನರರನ್ನ.
ಹೌದು, ಇದು ಕಥೆಯ ಒಂದು ನಿರ್ಣಾಯಕ ತಿರುವಂತನೇ ಹೇಳ್ಬೋದು. ಯಾಕಂದ್ರೆ ಅಲ್ಲಿವರೆಗೂ ರಾಮನಿಗೆ ದಿಕ್ಕೇ ತೋಚದ ಸ್ಥಿತಿ.
ಹ್ಮ್
ಆದರೆ ಈ ಭೇಟಿಯಿಂದ ಸೀತೆಯನ್ನ ಹುಡುಕೋಕೆ ಒಂದು ದೊಡ್ಡ ಸಹಾಯ ಸಿಗುವ ಸೂಚನೆ ಕಾಣುತ್ತೆ. ಇದೊಂದು ಮಹತ್ವದ ಆರಂಭ.
ಆ ಭೇಟಿಯಲ್ಲಿ ಮುಖ್ಯ ವ್ಯಕ್ತಿ ಅಂದ್ರೆ ಹನುಮಂತ ಅಲ್ವಾ?
ಹೌದು.
ಅವನು ವಾನರ ರಾಜ ಸುಗ್ರೀವನ ತುಂಬಾ ನಿಷ್ಠಾವಂತ ಮಂತ್ರಿ.
ಹೌದು.
ಆದರೆ ಸುಗ್ರೀವನೇ ಆಗ ಕಷ್ಟದಲ್ಲಿದ್ದ ಅಂತ ಕೇಳಿದ್ದೇನಿ.
ಖಂಡಿತ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಏನಂದ್ರೆ, ಸುಗ್ರೀವನ ಸ್ಥಿತಿ ಬಹಳ ಕಷ್ಟದಲ್ಲಿತ್ತು. ಅವನ ಅಣ್ಣ ವಾಲಿ ಇತ್ನಲ್ಲ, ಮಹಾಪರಾಕ್ರಮಿ ಅವನು. ಅವನು ಸುಗ್ರೀವನ ಹೆಂಡತಿನ ಕಿತ್ಕೊಂಡು ಅವನನ್ನ ರಾಜ್ಯದಿಂದ, ಅಂದ್ರೆ ಕಿಷ್ಕಿಂದೆಯಿಂದ ಓಡಿಸ್ಬಿಟ್ಟಿದ್ದ.
ಓಹ್.
ಹಾಗಾಗಿ ಸುಗ್ರೀವ ಅಡುಕೊಂಡು ಭಯದಲ್ಲಿ ಬದುಕ್ತಿದ್ದ. ಅವನಿಗೆ ಸಹಾಯ ಬೇಕಿತ್ತು. ಅದೇ ಸಮಯದಲ್ಲೇ ರಾಮನಿಗೂ ಹೆಂಡ್ತಿನ ಕಳ್ಕೊಂಡಿದ್ರಿಂದ ಸಹಾಯ ಬೇಕಿತ್ತು.
ಅಂದ್ರೆ ಇಬ್ಬರ ಅಗತ್ಯಗಳು ಒಂದೇ ಆಗಿತ್ತು.
ಹೌದು, ಪರಸ್ಪರರ ಅನಿವಾರ್ಯತೆ. ಇದು ಅವರನ್ನ ಒಂದು ಮಾಡ್ತು. ಮೂಲ ಲೇಖನ ಕೂಡ ಇದನ್ನ ಕೇವಲ ಒಂದು ಭಾವನಾತ್ಮಕ ವಿಷಯವಾಗಿ ಅಲ್ಲ, ಒಂದು ಯುದ್ಧತಾಂತ್ರಿಕ ಅಗತ್ಯ ಅಂತನೂ ನೋಡ್ತೆ.
ಹೌದು, ಅರ್ಥ ಆಯ್ತು. ಅಂದ್ರೆ ರಾಮನಿಗೆ ಸೈನ್ಯ ಬೇಕಿತ್ತು ಸೀತೆ ಹುಡುಕೋಕೆ, ಸುಗ್ರೀವನಿಗೆ ರಾಜ್ಯ ವಾಪಸ್ ಪಡೆಯೋಕೆ ರಾಮನ ಸಹಾಯ ಬೇಕಿತ್ತು.
ನಿಖರವಾಗಿ.
ಆಗ ರಾಮ ವಾಲಿಯನ್ನ ಸಂಹಾರ ಮಾಡಿ ಸುಗ್ರೀವನಿಗೆ ಕಿಷ್ಕಿಂದೆಯ ಸಿಂಹಾಸನ ವಾಪಸ್ ಕೊಡ್ತಾನೆ ಅಲ್ವಾ?
ಹೌದು.
ಇದರ ದೊಡ್ಡ ಪರಿಣಾಮ ಅಂದ್ರೆ ಇಡೀ ವಾನರ ಸೇನೆ ರಾಮನ ಪರವಾಗಿ ನಿಲ್ಲುತ್ತೆ.
ಖಂಡಿತ. ಇದು ಬಹಳ ಮುಖ್ಯವಾದ ಬೆಳವಣಿಗೆ. ಯಾಕಂದ್ರೆ ಮುಂದೆ ಲಂಕೆಗೆ ಹೋಗಿ ಯುದ್ಧ ಮಾಡೋಕೆ ಬೇಕಾದ ಸೈನ್ಯ, ಶಕ್ತಿ, ದಾರಿ ತೋರ್ಸೋ ಜನ ಎಲ್ಲ ಇಲ್ಲಿಂದಲೇ ಶುರುವಾಗಿದ್ದು.
ಇಲ್ಲಿಂದ ಕಥೆ ಇನ್ನಷ್ಟು ರೋಚಕವಾಗುತ್ತೆ. ವಾನರ ಸೇನೆ ಸೀತೆನ ಹುಡುಕೋಕೆ ಸಿದ್ಧವಾಗುತ್ತೆ. ದಕ್ಷಿಣದ ಕಡೆಗೆ ಒಂದು ತಂಡ ಹೋಗುತ್ತೆ. ಅದರಲ್ಲಿ ಹನುಮಂತ, ಅಂಗದ, ಜಾಂಬವಂತ ಎಲ್ಲ ಇರ್ತಾರೆ.
ಹೌದು.
ಅವರೆಲ್ಲ ಸಮುದ್ರ ತೀರಕ್ಕೆ ಬರ್ತಾರೆ. ಆದ್ರೆ ಆ ದೊಡ್ಡ ಸಮುದ್ರ, ಅದನ್ನ ದಾಟೋದು ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ.
ಸರಿ. ಆಗ ಎಲ್ಲರೂ ಚಿಂತೆಯಲ್ಲಿ ಮುಳುಗ್ತಾರೆ.
ಆಗ ಜಾಂಬವಂತನಿಗೆ ಹನುಮಂತನ ನೆನಪಾಗುತ್ತೆ.
ಓ.
ಹನುಮಂತನಿಗೆ ಶಾಪದಿಂದ ಮರೆತು ಹೋಗಿದ್ದ ಅವನ ಶಕ್ತಿ, ಹಾರೋ ಸಾಮರ್ಥ್ಯವನ್ನ ಜಾಂಬವಂತ ನೆನಪಿಸ್ತಾನೆ.
ಆಮೇಲೆ?
ಆಗ ಹನುಮಂತ ಬೆಟ್ಟದ ಹಾಗೆ ಬೆಳಿತಾನೆ. 100 ಯೋಜನ ದೂರದ ಸಮುದ್ರವನ್ನ ಒಂದೇ ನೆಗೆತದಲ್ಲಿ ಹಾರಿ ಲಂಕೆಯನ್ನು ತಲುಪ್ತಾನೆ. ಇದು ಕೇವಲ ಶಾರೀರಿಕ ಶಕ್ತಿಯಲ್ಲ, ಮಾನಸಿಕ ಶಕ್ತಿಯೂ ಹೌದು.
ಅದ್ಭುತ. ಲಂಕೆಗೆ ಹೋದ್ಮೇಲೆ ಅಲ್ಲಿ ಸೀತೆನ ಹುಡುಕೋದಿದೆಯಲ್ಲ, ಅದು ದೊಡ್ಡ ಸವಾಲು.
ಹೌದು, ಲಂಕೆ ಎಲ್ಲ ಹುಡುಕ್ತಾನೆ. ಕೊನೆಗೆ ಅಶೋಕವನದಲ್ಲಿ ರಾಕ್ಷಸಿಯರ ಕಾವಲಲ್ಲಿ ತುಂಬಾ ದುಃಖದಲ್ಲಿರೋ ಸೀತೆಯನ್ನ ನೋಡ್ತಾನೆ.
ಆ ಕ್ಷಣ ಹೇಗಿದ್ದಿರ್ಬೇಕು?
ಖಂಡಿತ. ಹನುಮಂತ ಮೆಲ್ಲಗೆ ಅವಳ ಹತ್ರ ಹೋಗಿ ತಾನು ರಾಮನ ದೂತ ಅಂತ ಹೇಳ್ತಾನೆ. ನಂಬಿಕೆ ಬರೋಕೆ ಅಂತ ರಾಮ ಕೊಟ್ಟಿದ್ದ ಉಂಗುರ ಇದೆಯಲ್ಲ, ಅದನ್ನ ತೋರಿಸ್ತಾನೆ.
ಓ, ಆ ಉಂಗುರ ಅದು ಕೇವಲ ಗುರುತಲ್ಲ.
ಅಲ್ಲ, ಅದೊಂದು ಭರವಸೆಯ ಸಂಕೇತ. ಸೀತೆ ಬದುಕಿದ್ದಾಳೆ, ಕ್ಷೇಮವಾಗಿದ್ದಾಳೆ ಅನ್ನೋ ಸುದ್ದಿ ಖಚಿತವಾದ ಮೇಲೆ ಹನುಮಂತ ಸುಮ್ಮನೆ ಬರೋದಿಲ್ಲ.
ಹೌದು, ಆ ಉಂಗುರ ಕೊಟ್ಟ ಮೇಲೆ ಅವನ ಕೆಲ್ಸ ಮುಗಿಲಿಲ್ಲ ಅಲ್ವಾ? ಲಂಕೆಯಲ್ಲಿ ದೊಡ್ಡ ಗಲಾಟೆಯನ್ನೇ ಮಾಡ್ತಾನೆ.
ಹೌದು, ಸೀತೆಯ ಅಪ್ಪಣೆ ತಗೊಂಡು ರಾವಣನಿಗೆ ಒಂದು ಎಚ್ಚರಿಕೆ ಕೊಡೋಣ ಅಂತ ಅಶೋಕವನವನ್ನ ನಾಶ ಮಾಡ್ತಾನೆ.
ಓ.
ಅವನನ್ನ ಹಿಡಿಯೋಕೆ ಬಂದ ರಾಕ್ಷಸರನ್ನ ರಾವಣನ ಮಗ ಅಕ್ಷಕುಮಾರನನ್ನು ಕೊಲ್ತಾನೆ. ಕೊನೆಗೆ ಇಂದ್ರಜೀತ ಬ್ರಹ್ಮಾಸ್ತ್ರ ಹಾಕಿ ಬಂಧಿಸ್ತಾನೆ.
ಆಮೇಲೆ ರಾವಣನ ಆಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ.
ಹೌದು, ಅಲ್ಲಿ ರಾವಣನಿಗೆ ರಾಮನ ಸಂದೇಶ ಹೇಳ್ತಾನೆ, ಸೀತೆನ ವಾಪಸ್ ಕಳಿಸು ಅಂತ. ಆದ್ರೆ ರಾವಣ ಕೋಪಗೊಂಡು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿಸ್ತಾನೆ.
ಅಯ್ಯೋ.
ಆದ್ರೆ ರಾವಣನ ದುರಹಂಕಾರಕ್ಕೆ ಹನುಮಂತ ಉತ್ತರ ಕೊಡ್ತಾನೆ. ಆ ಬೆಂಕಿಯಿಂದಲೇ ಇಡೀ ಲಂಕೆಯ ಬಹುಭಾಗವನ್ನ ಸುಟ್ಟಾಕ್ತಾನೆ. ಲಂಕಾ ದಹನ.
ಲಂಕಾದಹನ ಇದು ಸುಮ್ನೆ ಒಂದು ಪ್ರತೀಕಾರ ಅಲ್ಲ, ಇದು ಶತ್ರು ಪಾಳೆಯದಲ್ಲಿ ಭಯ ಹುಟ್ಟಿಸೋಕೆ, ರಾಮನ ಶಕ್ತಿ ಎಂಥದ್ದು ಅಂತ ತೋರ್ಸೋಕೆ ಮಾಡಿದ ಹಾಗೆ ಇತ್ತು.
ಖಂಡಿತವಾಗಿಯೂ. ಮೂಲ ಬರಹ ಕೂಡ ಇದನ್ನು ಒತ್ತಿ ಹೇಳುತ್ತೆ. ಇದು ಕೇವಲ ಲಂಕೆಗಾದ ಹಾನಿಯಲ್ಲ, ರಾವಣನ ಪ್ರತಿಷ್ಠೆಗೆ, ಅವನ ಅಜೇಯ ಅನ್ನೋ ನಂಬಿಕೆಗೆ ಬಿದ್ದ ಮೊದಲನೇ ದೊಡ್ಡ ಪೆಟ್ಟು. ಇದು ರಾಮನ ಸೈನ್ಯ ಬರೋಕೆ ಮೊದಲೇ ನಡೆಸಿದ ಒಂದು ಮಾನಸಿಕ ಯುದ್ಧ. ಆಮೇಲೆ ಹನುಮಂತ ಸೀತೆ ಕ್ಷೇಮವಾಗಿದ್ದಾಳೆ ಅನ್ನೋ ಖಚಿತ ಸುದ್ದಿಯೊಂದಿಗೆ ಆಕೆಯ ಚೂಡಾಮಣಿಯನ್ನ ತಗೊಂಡು ರಾಮನತ್ರ ವಾಪಸ್ ಬರ್ತಾನೆ.
ಈ ಸುದ್ದಿ ರಾಮನಿಗೆ ಒಂದು ಹೊಸ ಹುರುಪು ಕೊಟ್ಟಿರುತ್ತೆ.
ಹೌದು, ಯುದ್ಧ ಮಾಡ್ಲೇಬೇಕು ಅನ್ನೋ ಸಂಕಲ್ಪವನ್ನ ಅದು ಇನ್ನಷ್ಟು ಗಟ್ಟಿ ಮಾಡುತ್ತೆ.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ರಾಮಸುಗ್ರೀವ ಮೈತ್ರಿ, ಅದರಿಂದ ಸಿಕ್ಕ ವಾನರ ಸೇನೆ, ಆಮೇಲೆ ಹನುಮಂತನ ಸಾಹಸ, ಸಮುದ್ರ ದಾಟಿದ್ದು, ಸೀತೆನ ನೋಡಿದ್ದು, ಉಂಗುರ ಕೊಟ್ಟಿದ್ದು, ಲಂಕೆ ಸುಟ್ಟಿದ್ದು, ಕೊನೆಗೆ ಸೀತೆ ಕ್ಷೇಮವಾಗಿದ್ದಾಳೆ ಅನ್ನೋ ಸುದ್ದಿ ತಂದಿದ್ದು, ಇವೆಲ್ಲ ಸೇರಿ ರಾಮಾಯಣದ ಕಥೆಯನ್ನ ಯುದ್ಧದ ಹಂತಕ್ಕೆ ತಂದು ನಿಲ್ಲಿಸ್ದು.
ಖಂಡಿತ.
ಇದು ಬರೀ ಒಂದು ಹುಡುಕಾಟದ ಅಂತ್ಯ ಅಲ್ಲ. ಬದಲಿಗೆ ಭರವಸೆ, ಖಚಿತ ಮಾಹಿತಿ, ಸೈನ್ಯಬಲ ಇವೆಲ್ಲ ಸೇರಿ ರಾಮರಾವಣರ ನಡುವಿನ ಅಂತಿಮ ಯುದ್ಧಕ್ಕೆ ನಾಂದಿ ಹಾಡಿತು.
ಗುರಿ ಸ್ಪಷ್ಟವಾಯಿತು, ದಾರಿನೂ ಕಾಣಿಸ್ತು.
ಹೌದು. ಇಲ್ಲಿ ಕೊನೆಯದಾಗಿ ಒಂದು ಆಲೋಚನೆಗೆ ವಿಷಯ ಇದೆ ನೋಡಿ.
ಹೇಳಿ.
ಮೂಲವರಹ ಹೇಳೋ ಹಾಗೆ ಹನುಮಂತನ ಈ ಲಂಘನ, ಲಂಕಾದಹನ ಇವು ಕೇವಲ ಸಾಹಸ ಕಥೆಗಳಲ್ಲ, ಇದೊಂದು ಯುದ್ಧ ನೀತಿಯ ಭಾಗ. ಅಂದ್ರೆ ಮುಖ್ಯ ಯುದ್ಧ ಶುರುವಾಗೋಕ್ಕೂ ಮುಂಚೆನೆ ಶತ್ರು ರಾಜ್ಯದ ಒಳಗೆ ನುಗ್ಗಿ ಒಬ್ಬನೇ ಒಬ್ಬ ದೂತ ಇಷ್ಟೆಲ್ಲ ಮಾಡ್ತಾನಲ್ಲ.
ಹೌದು.
ಸೀತೆಗೆ ಧೈರ್ಯ ಹೇಳಿ, ಲಂಕೆಗೆ ಬೆಂಕಿ ಹಚ್ಚಿ, ಶತ್ರುಗಳ ಧೈರ್ಯ ಕುಗ್ಗಿಸಿ ವಾಪಸ್ ಬರೋದು, ಇದರ ಯುದ್ಧ ತಾಂತ್ರಿಕ ಮತ್ತು ಮಾನಸಿಕ ಪರಿಣಾಮ ಎಷ್ಟಿರ್ಬೋದು?
ನಿಜ.
ಈ ಒಂದೇ ಒಂದು ಕಾರ್ಯಾಚರಣೆ ಮುಂದೆ ನಡೆಯಲಿರುವ ಯುದ್ಧದ ಸ್ವರೂಪದ ಬಗ್ಗೆ, ರಾಮನ ಸೇನೆಯ ಸಾಮರ್ಥ್ಯದ ಬಗ್ಗೆ ರಾವಣನಿಗೆ ಯಾವ ರೀತಿಯ ಸಂದೇಶ ಕೊಟ್ಟಿರುತ್ತೆ, ಇದನ್ನ ನಾವು ಯೋಚಿಸಬೇಕಾದ ವಿಷಯ.